ನಮಸ್ತೆ. ಈಗ ಮಧ್ಯರಾತ್ರಿ 1:50, 2 ಗಂಟೆ ಆಗ್ತಾ ಬಂತು. ಒಂದಷ್ಟು ವಿಚಾರಗಳನ್ನ ನಮ್ಮ ಹುಡುಗರ ಹತ್ರ ಹೇಳೋಣ ಅಂತ ಬಂದಿದ್ದೀನಿ. ಸೊ ಇಷ್ಟು ದಿನ ಆ ಟಾರ್ಗೆಟ್ ಓದ್ಕೊಳ್ಳಿ, ಈ ಟಾರ್ಗೆಟ್ ಓದ್ಕೊಳ್ಳಿ, ಅದನ್ನು ಓದಿ, ಇದನ್ನು ಓದಿ, ಇದಕ್ಕೆ ಆ ಥರ ಬುಕ್ಸನ್ನು ಓದಿ ಅಂತೇಳಿ ಪ್ರತಿದಿನ ಟಾರ್ಗೆಟ್ ಕೊಟ್ಟು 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 ಮೆಂಟರ್ಶಿಪ್ ಮಾಡಿ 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 ತಮಗೂ ಬೇಸರ ಆಗಿತ್ತು. ಟಾರ್ಗೆಟ್ ಮುಗಿಸಿ ಮುಗಿಸಿ ತಮಗೂ ಬೇಸರ ಆಗಿತ್ತು. ಸೊ ಅದಕ್ಕೆ ಇವತ್ತು ಫುಲ್ ಸ್ಟಾಪ್. KEA mentorship ವಿದ್ಯಾರ್ಥಿಗಳಿಗೆ ಇವತ್ತು ಲಾಸ್ಟ್ ಡೇ ನೀವು. ಸೊ ಎಕ್ಸಾಮ್ ದಿನ ಏನೇನು ಮಾಡಬೇಕು, ಬೇರೆ ವಿದ್ಯಾರ್ಥಿಗಳು ಸಹ ಅಷ್ಟೇ, ಎಕ್ಸಾಮ್ ಡೇ ಹೇಗಿರಬೇಕು, ಎಕ್ಸಾಮ್ ಯಾವ ರೀತಿ ಅಟೆಂಡ್ ಮಾಡಬೇಕು, ಎಷ್ಟು ಕ್ವಶನ್ ಅಟೆಂಡ್ ಮಾಡಬೇಕು, ಫಸ್ಟ್ ಯಾವ್ದು ಅಟೆಂಡ್ ಮಾಡಬೇಕು, ಇದೆಲ್ಲವನ್ನು ಕೂಡ ಕಂಪ್ಲೀಟಾಗಿ ಚರ್ಚೆ ಮಾಡ್ತಾ ಬರೋಣ. ಫಸ್ಟ್ ಆಫ್ ಆಲ್, ನನಗೆ ಬೇರೆ UPSC ಗ್ರೂಪಲ್ಲಿ ಏನೋ ಟಾರ್ಗೆಟ್ ಕೊಡೋಣ ಅಂತ ನೋಡ್ತಾ ಇದ್ದೆ. ಆದರೆ ನಮ್ಮ ವಿದ್ಯಾರ್ಥಿಗಳಿಗೆ, KEA ಸ್ಟೂಡೆಂಟ್ಸ್ಗೆ ಅಥವಾ ನಮ್ಮ ಮೆಂಟರ್ಶಿಪ್ ಅವ್ರಿಗೆ ಏನಾದರೂ ಹೇಳ್ಬೇಕಲ್ಲ ಎಕ್ಸಾಮ್ ದಿನದ್ದು ಅಂತೇಳಿ ನೆನಪಾಗಿ ಮಿಸ್ ಮಾಡಬಾರ್ದು, ಅಟ್ಲೀಸ್ಟ್ ಬೆಳಗ್ಗೆನಾದರೂ ಕೇಳ್ಕೊಂಡು ಹೋಗ್ಬಿಡ್ತಾರೆ, ಎಲ್ಲೋ ಬಸ್ಸಲ್ಲಿ ಹೋಗ್ತಾ ಕೇಳ್ಕೊಂಡು ಹೋಗ್ಬಿಡ್ತಾರೆ ಅಂತ ಮಾಡ್ತಾಯಿದ್ದೀನಿ. ಒಂದು ಸಿಂಪಲ್ ರೀ, ಎಕ್ಸಾಮ್ ಡೇ ಸ್ಟ್ರಾಟಜಿ. ಫಸ್ಟು ನಿಮ್ಮ ಮೇಲೆ ನಿಮಗೆ ನಂಬಿಕೆಯಲ್ಲಿ ಒಂದಷ್ಟು ರಿಯಾಲಿಟಿ ಇರ್ತಕ್ಕಂಥದ್ದನ್ನು ಮಾತಾಡ್ತಾ ಹೋಗೋಣ. ಏನು ಅಂದರೆ, ಆಲ್ರೆಡಿ ಇಷ್ಟು ದಿನ ಎಲ್ಲ ಸಬ್ಜೆಕ್ಟ್ ಓದಿರ್ತಾರೆ, economy, environment, constitution, geography, polity ಎಲ್ಲ. ನಮ್ಮ ಮೆಂಟರ್ಶಿಪ್ಪಲ್ಲಂತೂ ಎಲ್ಲ ಸಬ್ಜೆಕ್ಟ್ ಓದಿದ್ದೀರಾ. ಕರ್ನಾಟಕ ಜಿಯೋಗ್ರಫಿ, ಕರ್ನಾಟಕ ಹಿಸ್ಟ್ರಿ ಎಲ್ಲ ಓದಿದ್ದೀರಾ, ಮೆಂಟಾಲಿಟಿ ಮಾಡಿದ್ದೀರಾ. ಒಂದು 6 ತಿಂಗಳದು ಅಥವಾ ವರ್ಷದ್ದು ಒಂದಷ್ಟು ಕರೆಂಟ್ ಅಫೇರ್ಸ್ ನೋಡ್ಕೊಂಡಿದ್ದೀರಾ. ನೋಡಿ, ಒಂದು ಎರಡು ಸಬ್ಜೆಕ್ಟ್ ಎಲ್ಲವನ್ನು ಎಲ್ಲರೂ ಓದ್ತಾರೆ. ಆದರೆ ಇಷ್ಟೆಲ್ಲ ಅಟ್ಲೀಸ್ಟ್ 70% ಮಾಡಿದರೂ ಕೂಡ ನೀವು ಕಾಂಪಿಟೇಷನಲ್ಲಿ 90%ಗಿಂತ ಮುಂದೆ ಇದ್ದೀರಾ. ಸೊ ಫಸ್ಟ್ ಆಫ್ ಆಲ್ ನಿಮ್ಮ ಪ್ರಿಪ್ರೇಷನ್ ಕರೆಕ್ಟ್ ಇದೆಯಲ್ಲ, ಸೊ that's it, ಬೇರೆ ಏನು ಬೇಡ, ನೆಮ್ಮದಿಗಿರಿ, ಆರಾಮಾಗಿರಿ. ನಂಬರ್ 1. ನಂಬರ್ 2, ನಾಳೆ ಎಕ್ಸಾಮ್ ಡೇ, ಎಕ್ಸಾಮ್ ಹತ್ರ ಹೋಗ್ತೀರಲ್ವ, ಯಾವುದು ಬುಕ್ಸ್ ತಗೊಂಡು ಹೋಗ್ಬೇಡಿ. ಎಕ್ಸಾಮ್ ಹತ್ರ ಹೋಗಿ ಅದು ಓದೋದು ಇದು ಓದೋದು ಏನೂ ಬೇಡ. ಡಿಸ್ಕಷನ್ ಅಂತೂ ಮಾಡಲೇಬೇಡಿ, ಅದು ಬರುತ್ತಾ ಇದು ಬರುತ್ತಾ ಬೇಡ. ನಂಬರ್ 1. ನಂಬರ್ 2, ಬೆಳಬೆಳಗ್ಗೆ ಎದ್ದು ಟೆಲಿಗ್ರಾಮು ಅದು ಇದು ವಾಟ್ಸಪ್ಪು ನಮ್ಮ ಯೂಟ್ಯೂಬ್ ನೋಡಬೇಡಿ. ಇಷ್ಟು ಹುದ್ದೆಗಳಿದ್ದಾವೆ, ಇಷ್ಟು ಜನ ಬರೀತಾ ಇದ್ದಾರೆ, ಒಂದು ಹುದ್ದೆಗೆ ಇಷ್ಟು ಕಾಂಪಿಟೇಷನ್ನು ಅಂತೇಳಿ ಏನಾದರೂ ನೋಡ್ಕೊಂಡು ಹೋಗಿದ್ದೀರಾ ಅಂದರೆ ಎಕ್ಸ್ಟರ್ನಲ್ ಪ್ರೆಷರ್ ಆ್ಯಡ್ ಮಾಡ್ಕೋತೀರಾ. ಸರ್ ಕಾಂಪಿಟೇಷನ್ ಬಗ್ಗೆ ಗೊತ್ತಿರಬೇಕು ಸರ್, ಅದು ಇದು ಕತೆ ಹೇಳ್ಬೋದು ತಾವು, ಆದರೆ ಅದು ಎಕ್ಸ್ಟರ್ನಲ್ ಪ್ರೆಷರು. ಏ ನೋಡಪ್ಪ, ಒಂದು ಹುದ್ದೆಗೆ 800 ಜನ ಅಂತೆ, 1000 ಜನ ಅಂತೆ, ಇಷ್ಟು ಕಾಂಪಿಟೇಷನ್ ಇದೆಯಾ, ಸೊ ಅನ್ವಾಂಟೆಡ್ ಪ್ರೆಷರನ್ನು ಆ್ಯಡ್ ಮಾಡ್ಕೋತೀರಾ. ಸೊ ಅದು ಬೇಡ. ಎರಡನೇದಾಗಿ, ಅಲ್ಲೋಗಿ ಕೂತ್ಕೊಂಡು ಯಾವ್ದು ಬರ್ಬೋದು, ಅದು ಬರ್ಬೋದು, ಇದು ಬರ್ಬೋದು, ಚೆನ್ನಾಗಿ ಓದಿದ್ಯಾ, ಚೆನ್ನಾಗಿ ಓದಿದ್ಯಾ, ಇದೇನು ಬೇಡ್ರಿ. ಆರಾಮಾಗೆ ಯಾವುದೋ ನಿಮ್ಮ ಫ್ಯಾಮಿಲಿ ಮ್ಯಾಟ್ರು ಅಥವಾ ಎಲ್ಲ ಮ್ಯೂಸಿಕ್ ಕೇಳಂಗಿದ್ರೆ ಮ್ಯೂಸಿಕ್ಕು, ಓದೋದು ಬಿಟ್ಟು ಬೇರೆ ಮಾತಾಡಿ. ಹೆಂಗಿದ್ದೀರಾ, ಯಾವ ಊರಿಂದ ಬಂದ್ರಿ, ನಿಮ್ಮ ಕಡೆ ಮಳೆ ಆಯಿತು ಬೆಳೆ ಆಯಿತು, ಇದು ಕೇಳ್ಕೊಳ್ಳಿ, ತೊಂದರೆ ಇಲ್ಲ. ನಿಮ್ಮ ಎಕ್ಸಾಮ್ ಪ್ರೆಷರನ್ನು ಕಡಿಮೆ ಮಾಡುತ್ತೆ. ಆದರೆ ಓದೋ ವಿಚಾರ ಮಾತಾಡಬೇಡಿ ಆ್ಯಂಡ್ ಓದಬೇಡಿ.
ಒಂದೊಳ್ಳೆ ಇಡ್ಲಿ, ಅಲ್ಪ ಒಂದು ಹಾಫ್ ಚಿತ್ರಾನ್ನ, ಇಲ್ಲ ಒಂದು ಮೊಟ್ಟೆ ತಿಂತೀನಿ ಅಂದರೆ ಮೊಟ್ಟೆನೋ ಸ್ವಲ್ಪ ಫ್ರೂಟ್ಸು, ಮಾರ್ನಿಂಗ್ ಸ್ವಲ್ಪ ಲೈಟಾಗಿ ಟಿಫಿನ್ ಮಾಡಿಕೊಂಡು ಆರಾಮಾಗಿ ಕೂತ್ಕೊಂಡು ಓದಿ. ಇಲ್ಲ ಯಾವ್ದನ್ನ ನಿಮ್ಮ ಹುಡುಗಿ ಜೊತೆ ಮಾತಾಡ್ತಿರೋ, ನಿಮ್ಮ ಹುಡುಗನ ಜೊತೆ ಮಾತಾಡ್ತಿರೋ, ಓದೋದು ಬಿಟ್ಟು ಬೇರೆ ಮಾತಾಡಿ. Because unwanted pressure add ಮಾಡ್ಕೊಬೇಡಿ. ಯಾಕೆ ಇದು ಹೇಳ್ತಿದ್ದೀನಿ ಅಂದರೆ, ಆ ಶಾರ್ಟ್ ಟರ್ಮ್ ಮೆಮೊರಿ ಇಷ್ಟು ದಿನ ಓದಿದ್ದೀರ, ಅದು ಲಾಂಗ್ ಟರ್ಮ್ ಮೆಮೊರಿನ ಏನು ಬೆಳಗ್ಗೆ ಎದ್ದು ಪಟ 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 1 ಅವರ್ 2 ಅವರ್ ಓದ್ತಿರಲ್ಲ, ಶಾರ್ಟ್ ಟರ್ಮ್ ಮೆಮೊರಿ ಕಿಲ್ ಮಾಡುತ್ತೆ. ನಿಮ್ಮ ಲಾಂಗ್ ಟರ್ಮ್ ಮೆಮೊರಿ ನೆನಪಲ್ಲಿ ಉಳಿಯಲ್ಲ, ನಂಬರ್ 1. ನಂಬರ್ 2, ಫಾಸ್ಟಾಗಿ ಓದ್ಕೊಂಡು ಹೋಗ್ತಾ ಇರ್ತೀರಾ, ಹಳೆದೆಲ್ಲ ಮರ್ತೋಗೋ ಥರ ಆಗೋದು ಅಥವಾ ಮಿಕ್ಸಪ್ ಆಗೋ ಥರ ಆಗೋದು, ಅಯ್ಯೋ ಇನ್ನೂ ಓದಬೇಕಿತ್ತು ಟೈಮ್ ಆಗಲಿಲ್ಲ ಅಂತಕ್ಕಂಥ ಫೀಲ್ ಬರೋದು, ಇದೆಲ್ಲ ಆಗುತ್ತೆ. ಸೊ ಜಸ್ಟ್ ಸೆಲೆಬ್ರೇಟ್, ಜಸ್ಟ್ ಯಾವ ರೀತಿ ಅಂದರೆ ಸೆಲೆಬ್ರೇಟ್ ಮಾಡ್ತಾ ಬನ್ನಿ ಮಾರ್ನಿಂಗ್. ಆಮೇಲೆ ಯಾರ ಹತ್ರ ಮಾತಾಡ್ಬೇಡಿ, ಅಂದರೆ ಎಕ್ಸಾಮ್ ರಿಲೇಟೆಡ್ ಬೇರೆ ಮಾತಾಡಿ. ಆಮೇಲೆ ಎಕ್ಸಾಮ್ ಹಾಲ್ ಒಳಗಡೆ ಎಂಟ್ರಿ ಆಗ್ತೀರಾ. ಆಬ್ವಿಯಸ್ಲಿ ಎಕ್ಸಾಮ್ ಹಾಲ್ ಪ್ರೆಷರ್ ಅಂತಕ್ಕಂಥದ್ದು ಯಾರನ್ನೂ ಬಿಡಲ್ಲ. ಹೋದ ತಕ್ಷಣ ಏನು ಮಾಡ್ತೀರ ಅಂದರೆ ಕೂತ್ಕೊಳ್ಳಿ, ಏನು ಮಾಡಬೇಡಿ. ಅಂದರೆ ಹಾಲ್ ಟಿಕೆಟ್ ತೊಗೊಂಡೋಗಿ ಅದು ತೊಗೊಂಡೋಗಿ ಇದು ತೊಗೊಂಡೋಗಿ ನಾನು ಹೇಳಲ್ಲ, ಅದನ್ನು ತೊಗೊಂಡು ಹೋಗಲೇಬೇಕು. ಡಿಗ್ರಿ ಆಗಿದೆ ಅಂದರೆ ಅದು ನಿಮ್ಮ common sense. At least 1 hour ಬೇಗ ಹೋಗಿ ಅಂತಲೂ ಹೇಳಲ್ಲ, ನೀವು ಹೋಗ್ತೀರ ನಂಗೆ ಗೊತ್ತು. ಹೋದ್ಮೇಲೆ ಏನಲ್ಲಿ ಕೂತ್ಕೋತೀರಲ್ವಾ, ನಿಮಿಷ ಫ್ಯಾನ್ ಆಫ್ ಮಾಡಿಬಿಡ್ತೀನಿ. ಓಕೆ, ಅಲ್ಲಿ ಎಕ್ಸಾಮ್ ಹಾಲಲ್ಲಿ ಕೂತ್ಕೊಂಡಾಗ ಏನರ ಬಗ್ಗೆ ಯೋಚನೆ ಮಾಡಬೇಡಿ. ಕ್ವಶನ್ ಪೇಪರ್ ಹೆಂಗಿದೆ ಅದು ತಲೆ ಕೆಡಿಸ್ಕೊಬೇಡಿ. IPL ನೋಡಿದ್ದೀರಲ್ವ, ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ 10 9 7 6 5 4 3 2 1 let's play ಅಂತ ಏನು IPL ಬರುತ್ತಲ್ವ, ಹಂಗೆ ಹೋದ ತಕ್ಷಣ ಹಿಂಗೆ ಕುತ್ಕೊಂಡ್ಬಿಟ್ಟು ಕಣ್ಣು ಮುಚ್ಕೊಂಡು ಮನಸ್ಸಲ್ಲಿ ಹೇಳ್ಕೊಳ್ಳಿ, ಇನ್ನೇನು ಕ್ವಶನ್ ಪೇಪರ್ ಕೊಡ್ತಾರಲ್ಲ ಆಗ 10 9 8 7 6 5 4 3 2 1. ಸರ್ ಏನೋ ಹೇಳ್ತಿದ್ದಾರೆ, ಏನು ಹೇಳ್ತಿಲ್ಲ. ಹಂಗೆ ಎಣಿಸ್ಕೊಂಡಾಗ ಏನಾಗುತ್ತೆ ಗೊತ್ತಾ, ಎಕ್ಸಾಮಲ್ಲಿ ಪ್ರೆಷರ್ ಕ್ರಿಯೇಟ್ ಆಗಿರುತ್ತಲ್ಲ ನಿಮಗಲ್ಲಿ, ಆ ಪ್ರೆಷರ್ ಆಟೋಮೆಟಿಕಲಿ ಒಂದು ಸ್ವಲ್ಪ ಕಾಮ್ ಆಗ್ತೀರ. ಅದಕ್ಕೆ ಅದನ್ನು ಎಳಿಸ್ಕೊಳ್ಳಿ ಇದ್ದಿದ್ದು. ಆಮೇಲೆ 10 ಆಗ್ತಿದ್ದಂಗೆ ಕ್ವಶನ್ ಪೇಪರ್ ತೆಗೆದು ನೋಡಬೇಡಿ. ಫಸ್ಟ್ 1 ಮಿನಿಟು ಸುಮ್ಮನೆ ಕ್ವಶನ್ ಪೇಪರ್ ಏನು ಹಿಂಗಿರುತ್ತಲ್ವ, ಇದು ಕ್ವಶನ್ ಪೇಪರ್ ಅಂದ್ಕೊಳ್ಳಿ, ಇದು ಕ್ವಶನ್ ಪೇಪರ್ ಅಂದ್ಕೊಳ್ಳಿ. ಫಸ್ಟ್ ಮಿನಿಟ್ ತಾವೇನು ಮಾಡಬೇಕು ಅಂದರೆ ಜಸ್ಟ್ ಹೀಗೆ ಈ ಥರ ನೋಡ್ಕೊಂಡು ಸ್ಕಿಪ್ ಮಾಡ್ತಾ ಬನ್ನಿ, ಏನು ಓದೋಕೆ ಹೋಗ್ಬೇಡಿ, ಒಂದು ಅಕ್ಷರ ಓದಬೇಡಿ. ಫಸ್ಟ್ ಮಿನಿಟು ಜಸ್ಟ್ ಹಳೆ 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 ತೆಗೀರಿ. ಯಾಕೆ ಹಿಂಗೆ ಮಾಡಬೇಕು, ಇನ್ನೂ ಪ್ರೆಷರ್ ಇರುತ್ತೆ, ಕ್ವಶನ್ ಪೇಪರ್ ಪ್ರೆಷರ್, ಅದು ಅಬ್ಸರ್ವ್ ಆಗೋದು ನಿಮಗಲ್ಲಿ. ಫಸ್ಟ್ 1 ಮಿನಿಟ್ ಜಸ್ಟ್ ಹಂಗೆ ನೋಡ್ಕೊಳ್ಳಿ. ಆಮೇಲೆ ನೆಕ್ಸ್ಟು ಸ್ಟಾರ್ಟ್ ಮಾಡಬೇಡಿ, ಇನ್ನೂ ಇದೆ ಇನ್ನೂ ಇದೆ. ಫಸ್ಟ್ ಮಿನಿಟ್ ಹಂಗಾಯ್ತಲ್ಲ, ಸೆಕೆಂಡ್ ಮಿನಿಟ್ ಏನು ಮಾಡ್ತೀರ ಅಂದರೆ ತಾವುಗಳು ಒಂದು ನೋಟ್ಬುಕ್ಕು ಅಲ್ಲ ಸಾರಿ ಒಂದು ಪೆನ್ ತೊಗೊಳ್ಳಿ. ಪೆನ್ ತೊಗೊಂಡು ಇದರಲ್ಲೇ ಕ್ವಶನ್ ಪೇಪರಲ್ಲೇ ಫಸ್ಟ್ ಕ್ವಶನ್ ಕಂಪ್ಲೀಟ್ ಓದಬೇಡಿ. ಫಾರ್ ಎಕ್ಸಾಂಪಲ್ ಏನಂತಾಯಿತು, ಹಣದುಬ್ಬರ ಅಂತ ಬಂತ ಕಂಪ್ಲೀಟ್ ಓದೋಕೆ ಹೋಗ್ಬೇಡಿ, ಅಲ್ಲಿಗೆ ಇ ಅಂತ ಹಾಕೊಳ್ಳಿ, ಎಕನಾಮಿ. ಸೆಕೆಂಡ್ನೇ ಕ್ವಶನ್ನು ಒಂದು ಸತಿ ಎಕನಾಮಿ ಬಂದಿದ್ರೆ ಒಂದು 10 ಅಲ್ಲೇ ಎಕನಾಮಿ ಬರ್ತವೆ. ಸೊ ಇ ಇ ಇ ಇ ಇ ಅಂತ ಹಾಕ್ಕೊಂಬನ್ನಿ ಎಕನಾಮಿ. ನೆಕ್ಸ್ಟು ಇನ್ನೊಂದು ಕ್ವಶನ್ ನೋಡ್ತೀರಾ, ಯಾವುದು? ಭಾರತ ರಾಷ್ಟ್ರಪತಿ ಅಷ್ಟು ಬಂತ ಪಿ ಪೊಲಿಟಿ ಅಂತ ಹಾಕಿ, ಕಾನ್ಸ್ಟಿಟ್ಯೂಷನ್ ಅಥವಾ ಸಿ ಅಥವಾ ಪಿ, ಕಾನ್ಸ್ಟಿಟ್ಯೂಷನ್ ಅಥವಾ ಪೊಲಿಟಿ. ನೆಕ್ಸ್ಟ್ ಹಂಗೆ ಹಂಗೆ ಅದು ಒಂದು 10 15 ಇರ್ತವೆ. ಸುಮ್ಮನೆ ಪಿ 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 ಅಂತ ಹಾಕೊಂಡು ಅಷ್ಟೇ ಬನ್ನಿ. ಫುಲ್ ಕಂಪ್ಲೀಟ್ ಓದ್ಬೇಡಿ, ಜಸ್ಟ್ ಒಂದು ಲೈನ್ ನೋಡಿದ ತಕ್ಷಣ. ನೆಕ್ಸ್ಟು AI, artificial intelligence, ಕೃತಕ ಬುದ್ಧಿಮತ್ತೆ ಅಂತ ಬಂದ ಸೈನ್ಸ್ SSCI ಅಂತ ಹಾಕೊಂಬಿಡಿ. ಆಮೇಲೆ ಯಾವುದೋ ಕರ್ನಾಟಕದ ಭೂಗೋಳಶಾಸ್ತ್ರ, ಇಂಡಿಯಾದ ಯಾವುದೋ ಸುಮ್ಮನೆ ಒಂದು ಬಂತು. ಆಮೇಲೆ ಜಿಯೋಗ್ರಫಿ ಅಂತ ಹಾಕೊಂಡೋಗಿ. ಜಸ್ಟ್ ಈ ಥರ 100 ಕ್ವಶನ್ಗೆ ಮಾಡೋಷ್ಟರಲ್ಲಿ 5 ನಿಮಿಷ ಆಗುತ್ತೆ. ಟೈಮ್ ವೇಸ್ಟ್ ಮಾಡದೆ ಅನ್ಕೋಬೇಡಿ, ನೀವು ಇಲ್ಲೇ ಗೆಲ್ಲೋದು. 5 ನಿಮಿಷ ಆದ ತಕ್ಷಣ ಫಸ್ಟು ನೀವು ಯಾವ್ದು ಚೆನ್ನಾಗಿ ಓದಿದ್ದೀರಾ, ಫಾರ್ ಎಕ್ಸಾಂಪಲ್ ಯೂಶ್ವಲಿ ಕೆಲವ್ರಿಗೆ ಕಾನ್ಸ್ಟಿಟ್ಯೂಷನ್ ಈಸಿ, ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಎಕನಾಮಿ ಈಸಿ. ಕಾನ್ಸ್ಟಿಟ್ಯೂಷನ್ ಈಸಿ ಅನಿಸುತ್ತಲ್ವ ನಿಮಗೆ, ಚೆನ್ನಾಗಿ ಓದಿರ್ತೀರಂತಿರಲ್ಲ. ಸೊ ಫಸ್ಟು ಕ್ವಶನ್ ಯಾವತ್ತು ನಿಮ್ಮ ಪೇಪರಲ್ಲಿ ಹೆಂಗಿರುತ್ತೋ ಹಂಗೆ ನೀವು ಅಟೆಂಡ್ ಮಾಡಬೇಡಿ. ಫಸ್ಟ್ ನೀವೇನು ಮಾಡಿದ್ರೆ ಫಸ್ಟ್ ಕ್ವಶನ್ ಬಿಡಿ, ಎಲ್ಲಿ ಪೊಲಿಟಿ ಅಂತ ಹಾಕೊಂಡಿರ್ತೀರಲ್ಲ, ನಿಮಗೆ ಪೊಲಿಟಿ ಇಷ್ಟ ಆದರೆ ಪೊಲಿಟಿದ ಆನ್ಸರ್ ಮಾಡ್ತಾ ಬನ್ನಿ. ಫಸ್ಟ್ 10 ಪೊಲಿಟಿಯಲ್ಲೇ ಅಕ್ಕಪಕ್ಕನೇ ಇರ್ತವೆ, ಆನ್ಸರ್ ಮಾಡಿ. ಸೊ ಯೂಶ್ವಲಿ ಅಥವಾ ನಿಮ್ಗೆ ಕೆಲವ್ರಿಗೆ ಎಕನಾಮಿ ಇಷ್ಟ ಇರುತ್ತೆ, ಎಕನಾಮಿ ಆನ್ಸರ್ ಮಾಡಿ. ಇದು ಜಿಯೋಗ್ರಫಿ ಇಷ್ಟ ಆಗುತ್ತೆ, ಜಿಯೋಗ್ರಫಿ ಆನ್ಸರ್ ಮಾಡಿ. ಒಂದು 10 ಸ್ಟಾರ್ಟಿಂಗ್ ಪ್ರೆಷರಲ್ಲಿರ್ತೀರಾ ನೀವೇನಾದರೂ ಫಸ್ಟ್ನೇ ಕ್ವಶನ್ ನೋಡಿ ಏನಾದರೂ ಅಯ್ಯೋ ಇದು ಗೊತ್ತಿಲ್ಲಪ್ಪ ಅಂತ ಅನಿಸುತ್ತು ಅಂದ್ಕೊಳ್ಳಿ, ನಿಮ್ಗೆ ಅವತ್ತು ನಿಮ್ಮ ಡೇ ಅಲ್ವೇ ಅಲ್ಲ, ಪ್ರೆಷರ್ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೇ ನಿಮಗೆ ಇಷ್ಟ ಇರೋ ಸಬ್ಜೆಕ್ಟ್ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ನಿಮಗೆ ಸಬ್ಜೆಕ್ಟ್ ಇಷ್ಟ ಇರುತ್ತೆ, ಹಂಗಾಗಿ ಅದು ಗೊತ್ತೇ ಗೊತ್ತಿರುತ್ತೆ. ಒಂದು 15ರಾಗ ಒಂದು 7 8 ಅದರಲ್ಲಿ ಕರೆಕ್ಟಾದರೂ ಸಾಕು, ನಿಮ್ಮ confidence level next level growth ಆಗುತ್ತೆ. ಆಗ ನೀವು ಆರಾಮಾಗಿ ಥಿಂಕ್ ಮಾಡ್ತೀರ, ಕಾಮಾಗಿರ್ತೀರ. ಸೊ ಅದಕ್ಕೋಸ್ಕರ ಫಸ್ಟಾಗಿ ಮಾಡಿರಿ. ಆಮೇಲೆ ಪೊಲಿಟಿ ನನಗೆ ಈಸಿ ಪೊಲಿಟಿ ಅನಿಸ್ತಾ, ಪೊಲಿಟಿ ಅಟೆಂಡ್ ಆಯಿತು. ನೆಕ್ಸ್ಟ್ ಇನ್ಯಾವುದು ಈಸಿ ಅನಿಸುತ್ತೆ ನಿಮಗೆ? ಕಾನ್ಸ್ಟಿಟ್ಯೂಷನ್ ಆಯ್ತಲ್ವ, ಜಿಯೋಗ್ರಫಿ ಈಸಿ ಅನ್ನಿಸ್ತು ಅಂದ್ಕೊಳ್ಳಿ. ಅಂದರೆ ಕ್ವಶನ್ ಪೇಪರಲ್ಲಿ ನೀವು ಓದಿರೋದ್ರಲ್ಲಿ ನಿಮ್ಗೆ ಯಾವ ಸಬ್ಜೆಕ್ಟು ಇಷ್ಟ? ನೆಕ್ಸ್ಟು ಜಿಯೋಗ್ರಫಿದು ಅಟೆಂಡ್ ಮಾಡಿ. ಥರ್ಡ್ ಯಾವುದು ಇಷ್ಟ ನಿಮಗೆ? ಎಕನಾಮಿ ಇಷ್ಟ, ಎಕನಾಮಿ ಅಟೆಂಡ್ ಮಾಡಿ. ಫೋರ್ತ್ ಯಾವುದು ಇಷ್ಟ? ಇನ್ನೊಂದು ಯಾವುದು ಇಷ್ಟ ಆಗುತ್ತೆ? ಮೆಂಟಾಲಿಟಿ ನಾನು ಅದನ್ನು ಮಾಡಿ. ಸೊ ಈ ರೀತಿ ಮುಗಿಸ್ಕೊಬರ್ಬೇಕಾಗುತ್ತೆ. ಫಸ್ಟ್ ಕ್ವಶನ್ ಯಾವುದಿರುತ್ತೋ ಅದು ಅಟೆಂಡ್ ಮಾಡಬೇಡಿ, ನಂಬರ್ 1. ಮತ್ತು ಇನ್ನೊಂದು ಸರ್, ಆಯಿತು ಸರ್, ಇದೆಲ್ಲ ಆಯ್ತಲ್ವ, ಎಷ್ಟು ರೌಂಡಲ್ಲಿ ನಾವು ಆನ್ಸರ್ ಮಾಡಬೇಕು ಸರ್? ಫಸ್ಟ್ ರೌಂಡಲ್ಲಿ ಈಗ ಫಾಸ್ಟಾಗಿ ನೋಡ್ಕೊಂಡು ಹೋಗಿ. ನನಗೆ ಗೊತ್ತಾಯಿತು ಫಸ್ಟ್ನೇದು 100% ಶೋರ್ ಇದೆ, ಅಲ್ಲಿ ಆವಾಗಲೇ ಮಾರ್ಕ್ ಮಾಡಬೇಕು OMRಲ್ಲಿ. ಆಮೇಲೆ ಟಿಕ್ ಹಾಕೊಂಡು ಲಾಸ್ಟಿಗೆ ಮಾರ್ಕ್ ಮಾಡ್ತೀನಿ ಅಂದರೆ ಬ್ಲಂಡರ್ ಮಾಡ್ಕೋತೀರ. ಯಾವುದಾದ್ರೂ ಒಂದು ನಿಮ್ಮ OMRಲ್ಲಿ ತಪ್ಪಾಗಿತ್ತು ಅಂದರೆ ಆ ಲೈನ್ ಏಕ ತಪ್ಪಾಗುತ್ತೆ. ಸೊ ಅವು 100% ಗೊತ್ತಾಯ್ತು, ಹಾಕೊಂಡು ಹೋಗಿ. ಎರಡು ಡೌಟ್ ಇದೆ, ಇನ್ನೆರಡು ಗೊತ್ತಿಲ್ಲ. ಫಸ್ಟ್ ರೌಂಡಲ್ಲಿ 100% ಇರೋದು ಹಾಕೊಂಡು ಹೋಗ್ತೀರಾ, ಸೆಕೆಂಡ್ ರೌಂಡಲ್ಲಿ 50-50 ಇರುತ್ತಲ್ಲ, ಯಾವುದೇ ಕಾರಣಕ್ಕೂ ಬಿಡಬೇಡಿ. ನೋಡಿ, ಎರಡು ಗೊತ್ತಿದೆ ಎರಡು ಗೊತ್ತಿಲ್ಲ ಅಂದ್ಕೊಳ್ಳಿ, ನಿಮಗೆ ಸರಿಯಾಗೋ ಚಾನ್ಸಸ್ ಎಷ್ಟಿರುತ್ತೆ? 50% ಇರುತ್ತೆ. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ 50 50 50 ಇರೋ ಬಿಡಬೇಡಿ, ಅಷ್ಟು ಮಾಡಿ. ಆಮೇಲೆ ಥರ್ಡ್ ರೌಂಡಲ್ಲಿ ಒಂದು ಮಾತ್ರ ಗೊತ್ತಿರುತ್ತೆ, ಇನ್ನು ಮೂರು ಗೊತ್ತಿರಲ್ಲ. ಈ ಥರದವೇನಾದರೂ ಒಂದು 5 ಅಟೆಂಡ್ ಮಾಡಿ, ಅದಕ್ಕಿಂತ ಜಾಸ್ತಿ ಅಟೆಂಡ್ ಮಾಡಬೇಡಿ.
ಯಾಕಂದರೆ ರಾಂಗ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನನಗೇನೂ ಗೊತ್ತೇ ಇಲ್ಲ, ಯಾವ್ದಾದ್ರು ಫ್ಯಾಕ್ಟ್ಸ್ ಕೇಳಿದ್ದಾನೆ ಅಥವಾ ಯಾರ್ದಾದ್ರೂ ನೇಮ್ ಇಷ್ಟಿಲ್ಲ, ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಇವನ್ನ ನೇಮ್ ಕೇಳಿದ್ದಾನೆ, ಅಲ್ಲಿ ನೀವು ಗೆಸ್ ಮಾಡೋದು ಅದು ಮಾಡೋದು ಏನು ಮಾಡಬೇಡಿ, ಬಿಟ್ಬಿಡಿ, ಓಕೆನಾ? ಈ ಮೂರು ಸ್ಟೇಜಲ್ಲಿ ಫಸ್ಟ್ ಸ್ಟೇಜಲ್ಲಿ 100% ಇರೋದು, ಸೆಕೆಂಡ್ ಸ್ಟೇಜಲ್ಲಿ 50-50 ಇರೋದು ಕಂಪ್ಲೀಟಾಗಿ ಮಾಡಿ, ತರ್ಡ್ ಸ್ಟೇಜಲ್ಲಿ ಒಂದು 5 ಅಥವಾ 10 1/3 ಇರೋದು ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗ್ಬೇಡಿ ಅದ್ರ ಮೇಲೆ ಜಾಸ್ತಿ. ಆಮೇಲೆ ಲಾಸ್ಟ್ ಸ್ಟೇಜಲ್ಲಿ ಯಾವುದು ಗೊತ್ತಿಲ್ಲ ಬಿಟ್ಟುಬಿಡಿ, ತಲೆ ಕೆಡಿಸ್ಕೋಬೇಡಿ. ಇಷ್ಟು ಮಾಡಿ ಬರ್ತೀರಾ. ಮಧ್ಯಾಹ್ನ ಆಗುತ್ತೆ, ಕ್ವಶನ್ ಪೇಪರ್ ಹಂಗಿತ್ತು ಹಿಂಗಿತ್ತು, ಒಂದಷ್ಟು ಪಂಡಿತರು ಇರ್ತಾರೆ, ಅವ್ರ ಮಾತು ಕೇಳಬೇಡಿ. ಕ್ವಶನ್ ಪೇಪರ್ ನೋಡೋದು, ಕೀ ಆನ್ಸರ್ ನೋಡೋದು, ಯೂಟ್ಯೂಬ್ ನೋಡೋದು, ನಾವೇ ಫಸ್ಟ್ ಡಿಕೋಡ್ ಮಾಡ್ತಾ ಇದ್ದೀವಿ ಅಂತ ಯೂಟ್ಯೂಬ್ ಬಂದುಬಿಡ್ತಾರೆ ನಮ್ಮಂಥವ್ರು, ನೋಡಬೇಡಿ, ಓಕೆನಾ? ನೋಡಬೇಡಿ. ಆ ಕೋಚಿಂಗ್ ಸೆಂಟ್ರು ಈ ಕೋಚಿಂಗ್ ಸೆಂಟ್ರು ಕೀ ಆನ್ಸರ್ ನೋಡ್ತೀವಿ, ಯಾವುದೇ ಕಾರಣಕ್ಕೂ ನೋಡಬೇಡಿ. ಅವರು ಇವರು ಡಿಸ್ಕಷನ್ ಮಾಡ್ತಿರ್ತಾರೆ ಮಧ್ಯದಾಗೆ, ನೋಡಬೇಡಿ. ಮಧ್ಯಾಹ್ನ ಇನ್ನೊಂದು ಎಕ್ಸಾಮ್ ಇರುತ್ತಲ್ಲ, ಏನು ಮಾಡ್ಬೇಕು ಅಂದರೆ ಹೋಗಿ ಮಧ್ಯಾಹ್ನ ಒಂದು ಒಳ್ಳೆ ಊಟ ಮಾಡ್ಕೊಂಡು ಡಿಸ್ಕಷನ್ ಕೇಳಬೇಡಿ. ಏಯ್ 1947 ಯಾವುದೋ ಒಂದು ಬಂದಿತ್ತು, ಇದಕ್ಕೆ ಇದು ಆನ್ಸರು, ನೋ, ತಲೆ ಕೆಡಿಸ್ಕೊಬಿಡಿ. ಆಮೇಲೆ ಅಯ್ಯೋ ನಾನು ತಪ್ಪಾಗಿದೆ ಅಂದರೆ ಮತ್ತೆ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ. ಲೈಟಾಗಿ ಊಟ ಮಾಡಿ, ಇಲ್ಲ ಒಂದು ಮ್ಯೂಸಿಕ್ ಕೇಳ್ತೀರಾ ಕೇಳಿ, ಇಲ್ಲ ಫ್ರೆಂಡ್ ಜೊತೆ ಮಾತಾಡ್ತೀರಾ ಮಾತಾಡಿ, ಓದೋದು ಮಾತಾಡಬೇಡಿ ಮಧ್ಯಾಹ್ನ. ಏನು ಸೆಕೆಂಡ್ ಹೋಗಿ ಆಮೇಲೆ ಸಂಜೆ ಬಂದಮೇಲೆ ಯಾವ ಕೀ ಆನ್ಸರು ನೋಡಬೇಡಿ. ಇಷ್ಟು ದಿನ ಕಷ್ಟಪಟ್ಟಿದ್ದೀರ ಪಾಪ, ಆರಾಮಾಗಿ ಮಲ್ಕೊಳ್ಳಿ, ಓಕೆನಾ? ಬೇರೆ ಏನೂ ಇಲ್ಲ. ನೆಕ್ಸ್ಟ್ ನಮ್ಮ KA ಸ್ಟೂಡೆಂಟ್ಸಿನ ಈ ಮೆಂಟರ್ಶಿಪ್ ಮುಗೀತು. ನೆಕ್ಸ್ಟ್ ಆ 6 ಮಂತ್ KPSC complete, ಯಾವ KSP ಆಗಿರ್ಬೋದು ಅಥವಾ ಯಾವುದೇ ಆಗಿರ್ಬೋದು, ಮೆಂಟರ್ಶಿಪ್ ಶುರು ಆಗ್ತಾಯಿದೆ. ಅದಕ್ಕೆ ಜಾಯ್ನ್ ಆಗ್ತಕ್ಕಂಥವ್ರು 7026132710ಗೆ ವಾಟ್ಸಪ್ ಮೆಸೇಜ್ ಮಾಡಿ. ಅದ್ರ ಬಗ್ಗೆ ಡೀಟೇಲಾಗಿ ನಾನು ಮಾತಾಡ್ತೀನಿ, ಓಕೆನಾ? ಇದು ಜಸ್ಟ್ ಒಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಕೊಟ್ಟಿದ್ದೀನಿ. ಇದು ಪ್ರಮೋಷನ್ ಏನು ಇದ್ರಲ್ಲಿ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಒಂದು ವೀಡಿಯೋ ಮಾಡೋದ್ರ ಬಗ್ಗೆ ಮಾತಾಡ್ತೀನಿ. All the best, bye, see you, take care. ನೀವು ನಂಬಿರ್ತಕ್ಕಂಥ ಒಂದು ಎನರ್ಜಿ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ನೀವೇನು ಅಂದ್ಕೋತೀರ ಅದು ಆಗ್ತೀರಾ. So God bless you. And ನನ್ನನ್ನು ಇಷ್ಟು ದಿನ ನಮ್ಮ ಮೆಂಟರ್ಶಿಪ್ ಡೈಲಿ ಟಾರ್ಗೆಟು ಅದು ಇದು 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 ನನ್ನನ್ನು ತಡ್ಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು. ಇನ್ಮೇಲಂತೂ ತಲೆ ತಿನ್ನಲ್ಲ. ಇಲ್ಲಿ ನಿಮ್ಮ KEA mentorship ಮುಗೀತು, ಓಕೆನಾ? ನೆಕ್ಸ್ಟು ಫುಲ್ ಲೆಂತ್ ಯಾರು 6 ಮಂತ್ ಬೇಕು ಅಂದರೆ ಬನ್ನಿ, ಇಲ್ಲ ನಿಮ್ಮ ಪಾಡಿ ನಿಮ್ಗೆ ಒಂದು ಐಡಿಯಾ ಬಂದಿರುತ್ತೆ ಮೆಂಟರ್ಶಿಪ್ದು, ಓದ್ಕೊಳ್ಳಿ, ತೊಂದರೆ ಇಲ್ಲ. Bye, see you, take care, good night.